ಆ ತಿಳ್ಕೊಳ್ಳಲ್ಲಿ ಬಾಳ ನೀ ಅನಾರ್ಥ ತಿಳ್ಕೊಬೇಡ.
ತಿಳ್ಕೊಳ್ಳೋದ್ರೊಳಗ. ಹಾ ಹಾ.
ಬಾಳ ಫಾಸ್ಟ್ ಹೋಗಿರ್ತದ ಗಾಡಿ.
ಹೌದೌದು.
ಅಣ್ಣನ ಗಾಡಿ ಮುಂದದ, ನನ್ನ ಗಾಡಿ ಹಿಂದದ.
ಹೌದ್ ಹೌದು.
ಜೋರ ಕಡ್ತ ಒಂದು ಸಂದರ್ಭದ ಹವಾ ಹೋಗಿ ಪಂಚರ್ ಆಯ್ತಪ್ಪ ಅಂದ್ರ ಗಾಡಿ ಗಟ್ರಕನೆ ಎಳಿತದ.
ಹಾ ಹಾ ಹಾ.
ಗಾಡಿ ಹೊಡಿಯೋ ಡ್ರೈವರ್ಗೇನೆ ಗೊತ್ತದು, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಹಂಗ ಇದೇ ನಂಗಿಲ್ಲ ಇದು. ಮಾತಿಗೆಟ್ಟು ಮಂದ್ಯಾಗ ನಾನೇ ಹೆಚ್ಚಂತ ಬ್ಯಾಡೋ ಹೇಸಿ ಹಾಲಿನಂತ ಸಭಾ ಹೋಗಬ್ಯಾಡೋ ಕ್ಯಾಡಸೆ ಹೊಳ್ಳಿ ಬಂದ ಬರಲಿ ಎರಡು ಧಾಡಿ ಸೋಸೆ.
ಮಾರವಿಗೆ ಬಿದ್ದು ಮಾತಿಗಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆಣ ಬ್ಯಾಡೋ ಹೇಶೆ ಅಲೇನಾತ ಸಭಾ ಹೋಗ ಬ್ಯಾಡೋ ಕ್ಯಾಡಶೆ ವಾಳೆ ಬರಲೆ ಎರಡು ದಾಡೆ ಸೋಸೆ.
ಎಂಟು ಕಂಬದ ಮನೆ ಕಂಬಿಯನ ಸವ್ಯಾಡೋ ಭಕ್ತಿಲಿ ಕರೆ ಗುರವಿಗೆ
ಮನೆಯಾಗ ರಾಶಿ
ವಿಷ್ಣು ಮೋಹಿನಿಯಾಗಿ ಹಾದು
ಮೋಹಿಷಿ
ಗುರುವಿನ ಪಟ್ಟ ಪರಿಪೂರ್ಣೇಶಿ.
ಮಾರವಿಗೆ ಭೇದ ಮಾತೆ ಘಟ್ಟ ಮಾದ್ಯಾಗ ನಾನೇ
ಘಟ್ಟ ಮಂದ್ಯಾಗ ಹೆಚ್ಚಂತ ಅಣ ಬ್ಯಾಡೋ ಹೇಸೆ ಹಾಲೆ ನಾಂತ ಸಭಾ ಹೋಗು ಬ್ಯಾಡೋ ಕ್ಯಾಡಸೆ ಹೊಳೆ ಬಂದಾಗ ಬರಲಿ ಎರಡು ದಾಡಿ ಸೋಸೆ.
ಚಂದನಗಿರಿಯಾಗ ಚಂಡ ಆಡಲಾಕ ಚಲುವ ಚಂದಿರ ಬೀರಣ್ಣ ಜನ
ಜಾಣಶಿ
ಅಕ್ಕ ಮಾಯವನ ತಮ್ಮ ಅದು ಕೈ
ಅದು ತಮ್ಮ ಕೈವಾಶಿ
ಬಾಳೆ ಸೊಳೆಯಾಗ ಬೆಳಸಾಳ ಹಾಲು ಬೆಣ್ಣೆ ತಿನಸೆ.
ಮರವಿಗೆ ಬಿದ್ದು ಮತ್ತಿಘಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಅಣ ಬ್ಯಾಡೋ ಹೇಸಿ ಹಾಲಿನಂತ ಸಭಾ ಹೋಗ ಬ್ಯಾಡೋ ಕ್ಯಾಡಸೆ ಹೊಳೆ ಬಂದಾಗ ಬರಲಿ ಎರಡು ದಾಡಿ ಸೋಸೆ.
ಏ ಹೇ
ಹಠ ಮಾರ ಬೇರ ಓಟ್ ಬಿಟ್ಟು ಕೋಥಾಣ ಬಂಗಾರದ ಹಗ್ಗಿ ಮುತ್ತಿನ ಚಂಡ ಬಾಯ ತಮ್ಮನ ಹಠ ನೋಡಿ ಅಕ್ಕಗಾಯದಿ ಜಲ್ಲ
ಬಯಶಿ ಲಣಶಿ
ಆಗ ಮಾಯವ ಮನೆಯಾಗ ಕೊರವಿಗೆ ನೆನಸು.
ಏ ಮರವಿಗೆ ಬಿದ್ದು ಮತ್ತೆ
ಭೇದ
ಮಂದ್ಯಾಗ ನಾನೇ ಹೆಚ್ಚಂತ ಅಣ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ್ ಬ್ಯಾಡೋ ಕೆಡಸಿ, ಹೊಳಿ ಬಂದಂಗ ಬರಲಿ ಎರಡು ದಡಿ ಸೋಚೆ.
ಹತ್ತಗಳ ಮತ್ತೆ ನುಡಿಯಾಗ ಕಟ್ಟಿ ಅಕ್ಕ ಹೋಗ್ಯಾಳ ಕೇಳ್ರಿ ಅಬ್ಬರಸಿ ಪಾತರ ಮೋನೈನ ಮನೆ ನೋಡಿ ಗುರುತಿ ಅಕ್ಕ ಮಾಯಕ್ಕ ಹೊಕ್ಕಾಳ ಮನ್ಯಾಗ ಥೋಮೇಸೆ.
ಶೇ ತೇಶೇ ಏ
ಮರವಿಗೆ ಬಿದ್ದು ಮಾತಿಗಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಅಣ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ ಬ್ಯಾಡೋ ಕೆಡಸಿ, ಹೊಳೆ ಬಂದಂಗ ಬರಲಿ ಎರಡು ದಡಿ ಸೋಸೆ.
ಅಕ್ಕ ಮಾಯಕ್ಕನ ಅರ್ಬಾಟ ನೋಡಿ ಪತ್ತರ ಮೋನಯ ಎತ್ತು ಗಡ ಬಡಸಿ ಭಾವ ಭಕ್ತಿಲಿ ಅಕ್ಕನ ಪಾದಿಗಿನ
ಗಡ ಬಡಶೇ ಹೇಗೆ ನಮಶೇ
ಮಣ್ಣಿಲಿ ಹಸ್ತಿಟ್ಟ ಮಾಯವ್ವ ಆಶೀರ್ವದಿಸ.
ಏ
ಮರವಿಗೆ ಬಿದ್ದು ನೀ ಮಾತಿಗಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಅಣ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ ಬ್ಯಾಡೋ ಕೆಡಸಿ, ಹೊಳಿ ಬಂದಂಗ ಬರಲಿ ಎರಡು ಅಡಿ ಸೋಚಿ.
ಕಂಡವ್ರ ಕೈಯನ್ನ ಚಂಡ ನೋಡಿ ಕುಂತನ ಬೀರು ಹಠ ಮಾಡಿ ಚಂಡ ಕೊಡೋ ತಮ್ಮನೆ ತಯ್ಯಾರ.
ತಯಾರಶೇ
ಶುಭ ಮುಹೂರ್ತ ಐತಿ ಸುದ್ದ ಚತುರ್ದ ರಾತ್ರಿ ಕೂತು ಭಕ್ತಿಲಿ ಬತ್ಲೆ ಒಲಿ ಹೊತ್ತಿಸಿ.
ದಶೇ
ಮರವಿಗೆ ಬಿದ್ದು ಮಾತಿಗಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಅಣ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ ಬ್ಯಾಡೋ ಕೆಡಸಿ, ಹೊಳಿ ಬಂದಂಗ ಬರಲಿ ಎರಡು ಅಡಿ ಸೋಚಿ.
ಪತ್ತರ ಮೋನ ಎತ್ತಿದ ಕಾಸಿ ಪೆಟ್ಟು ಹೊಡೆದ ಕೆಳಗಿನ ಭೂಮಿ ನಿಂತು ಅಲ್ಲಾಡಿ ಹಾಕಿ ಪಾಕ್ಸಿ ರಾಗ ರಸ ಮಾಡಿ ಗಾಬರ್ಯಾಗ ಬ್ಯಾಡ ಗೌರಿ ಹಣ ರಕ್ಷಿಸಿ.
ಲಾಡಶೇ ಮಾಡಿ ರೋಷೇ ರಕ್ಷಿಸಿ.
ಮರವಿಗೆ ಬಿದ್ದು ಮತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ ಬ್ಯಾಡೋ ಕೆಡಚಿ, ಹಳೆ ಬಂದಾಗ ಬರಲಿ ಎರಡು ಗಡಿ ಸೋಚೆ.
ಏ ಹೇ
ಕೊಕ್ಕಣ ಶಿವರಾಯ ಸೋಸಿ ನೋಡತನ ಚಂದನಗಿರಿಯಾಗ ನೆದರಾಶಿ ಅಕ್ಕ ಮಾಯವನ ತಮ್ಮನ ಚಂಡ ಧರ್ಪೇಶ್ ಕಾಬ್ರ್ಯಾಗ ಬ್ಯಾಡ ಗೌರಿ ಹಾನ ರಕ್ಷಿಸಿ.
ನೋಡತಾನೋ ಅದರಾಶಿ ಪೇಶೆ
ಮರವಿಗೆ ಬಿದ್ದು ಮತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಬ್ಯಾಡೋ ಹೇಸಿ, ಹಾಲಿನಂತ ಸಭಾ ಹೋಗ ಬ್ಯಾಡೋ ಕೆಡಚಿ, ಹಳೆ ಬಂದಾಗ ಬರಲಿ ಎರಡು ಗಡಿ ಸೋಚೆ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಹೊಗಳದ ಹಗ ಮಾಳಪ್ಪನ ಕಟ್ಟಿ ನೋಡಿ ಕಟ್ಟಿ ನೋಡಿ ಕಟ್ಟಿ ನೋಡಿ.
ಅಪ್ಪನ
ಗಟ್ಟಿ ನುಡಿನೂ ಬಂದಿರ್ಬೇಕು, ಡಗ್ಗನೂ ಬಂದಿರ್ಬೇಕು.
ಹೌದ್ ಹೌದ್ರಿಪ್ಪ.
ಇರ್ಲಿ, ಅದಕ್ಕೆ ಮಾತು ಬರ್ತದ.
ಹಾ ಹೆಂಗ್ರಿಪ್ಪ ಮಾತ?
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಹೌದ್ ಹೌದು.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಹೌದ್ರಿಪ್ಪ.
ಇಲ್ಲಿ ಸಂತು ಅನ್ನಾಗ ಮುಗಳಾಳ ಸುಮಿತ್ರನೇ ವೈರಿ ತಿಳ್ಕೊಂಡು ಕುಡಿಸಿದಾರ, ಹೌದಿಲ್ಲ?
ಹೌದ್ ಹೌದು. ಹೌದ್ರಿಪ್ಪ.
ಆ ಬೀರುವನ್ನ ಒಂದು ಮಾತು ಸೈಡ್ಕಿರ್ಲಿ.
ಹಾ
ಲಾಳಸಂಗಿ ಮ್ಯಾಳನ್ಯಾಗ ನಿವಾಳಿ ಕೂಡ ಸಂತುವನ್ನ ಮಾತು ಹೇಳಲಿಕ್ಕೆ ಬಂದಾನ.
ಹಾ ಹಾ
ಆ ಮಾತಿನೊಳಗ ನಾವೊಂದು ಇದೇಗಿನ ಸಂದರ್ಭದಾಗ ಮಾತು ಹೇಳಿದ್ದೀವಿ.
ಏನಂತ ಹೇಳಿದ್ರಿಪ್ಪ ಮಾತ?
ಏನಂತೇಳಿ, ನಮ್ಮ ಹಿಮ್ಯಾಳ ಹಾಡುವಂತ ಸಕ್ಕುಬಾಯಿ ಮೇಡಮ್ ಅವರು ಆ ಕಿಲ್ಲಾಸುರ ದೈತನ ತಾಳ ತಪ್ಪ್ಯದ, ಕಣ್ಣಾಗ ನೀರು ಹರಿಲಿಕ್ಕಿತ್ಯವ.
ಹಾ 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 ಹೌದ್ ಹೌದು.
ಆ ಕಿಲ್ಲಾಸುರ ದೈತನ ತಾಳ ತಪ್ಪಿದಂಗ ಹಂಗ ನಮ್ಮ ಸಂತು ಅನ್ನಂದ ತಾಳ ತಪ್ಪಿಗಿಪ್ಪಿತ್ತು ಅಂದ್ಲಕ್ಕಿ.
ಹಾ ಹಾ ಹೌದ್ ಹೌದು.
ತಾಳ ಅಂದ್ರ ಏನಂತ ತಿಳ್ಕೊಂಡಿ ಅನ್ನ, ಎಲ್ಲಾ ಬಸ್ತಾನೇನೆ
ಹಾ ಹಾ
ತಿಳ್ಕೊಳ್ಳಲಿ ಬಹಳ ಪರಕದ.
ಬಾಳ ತರ್ರಕ್ ಹಿಡಿಬೇಕ.
ತಾಳ ಅಂದ್ರ ಏನ?
ಹಾ ಹಾ
ಮನುಷ್ಯ ಯಾಕಂದ್ರ ಬಹಳ ಸಮಾಧಾನದಿಂದ ಇರುದು, ಇದಕ್ಕೂ ತಾಳತ್ತಾರ.
ಹೌದ್ ಹೌದು.
ತಾಳ ಅಂದ್ರ ಈಗೇನ್ ನಾವು ಬಡಿತಿಲ್ಲ, ಇದಕ್ಕೂ ತಾಳನ ಅಂತಾರ, ಹೌದಾ?
ಹೌದ್ ಹೌದ್ರಿಪ್ಪ.
ಹಾ, ಅದಕ್ಕೂ ತಾಳ ಐತಾರ, ಅದನ್ನ ಹೇಳಿನಿ. ತಾಳಿ ಬಿಡು, ಅದಕ್ಕೆ ಚಪ್ಪಾಳೆ ಅಂತಾರ ಬಿಡೋದು, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹಾ ಹಾ
ಅನ್ನ ಒಂದು ಮಾತು ಬಹಳ ಅನರ್ಥ ತಿಳ್ಕೊಂಡು ಇನ್ನೂ ತನ ಸುಮಿತ್ರ ತಂಗಿ ಮಾತ್ರ ಜಗಳಾಡ್ತಿದ್ರು.
ಹಾ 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 ಹಾ
ಆ ಈಗ ಸಕ್ಕುಬಾಯಿ ತಂಗಿನೂ ಸಣ್ಣಂಗೆ ಹೇಳಲಿಕ್ಕಿತ್ತಾಳ ಒಂದ್.
ಹೌದ್ ಹೌದು. ಸಣ್ಣಂಗ ನನ್ನ ಕೂಡ ಜಗಳ ತಗಲಿಕತ್ತಾಳ.
ಹೌದು, ತೆಗ್ಯಾವ್ರನೇ ಅಕ್ಕ ತಂಗ್ಯಾರು.
ಹಾ ಹಾ
ಯಾಕ ಕೇಳು, ಸಕ್ಕುಬಾಯಿ ತಂಗಿನ ಲಗ್ನ ಮಾಡಿ ಸಿರಕನಳ್ಳಿ ಊರಿಗೆ ಕೊಟ್ಟಿದಿ.
ಹೌದ್ ಹೌದ್ರಿಪ್ಪ.
ಹಬ್ಬ ಪಂಚಮಿ ಕಾಲಾಗ ಬಂದದ.
ಕಾಲಾಗ ಬಂದದ್ರಿಪ್ಪ.
ತಂಗಿನ ತವ್ರ ಮನೆ ಕರ್ಕೊಂಡಿಲ್ಲತ್ತ, ಕರ್ಕೊಂಡು ಬರಾಕ್ ಬಂದಿಲ್ಲತ್ತ ಜಗಳ ತಗದಳ ಅಟ್ಟೆ ನಿನ್ನ ಜೋಡಿ.
ಹೌದ್ ಹೌದ್ರಿಪ್ಪ.
ಏ ಕೊಡಿ ನೆಟ್ಟಗ ವಿಷಯ ನೆನ್ಪಿಟ್ಕೋ.
ಹಾ ಹಾ
ಆ ಅಣ್ಣನ ಗಾ ತಾಳ ಆ ಗಾಡಿ ಸೈಡ್ಕ್ ಹೋಯ್ತಂದ್ರ ಹಂಗ ಅಂದಾಗ ಅಣ್ಣ ಹೇಳಿದ, ಏ ತಂಗಿ, ಸಾ ಲಕ್ಷ ಲಕ್ಷ ಕೊಟ್ಟು ಸಾಲಿ ಕಲಿಸಿನಿ,
ಹಾ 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 ಹೌದ್ ಹೌದ್ರಿಪ್ಪ. ಲಕ್ಷ ಕೊಟ್ಟು ಸಾಲಿ ಕಲಿಸಿನ ತಂಗಿ.
ಲಕ್ಷ ಲಕ್ಷ ಕೊಟ್ಟು ನಿನಗ ಸಾಲಿಗೆ ನಿನ್ನ ಹೆಣಕ್ ಬಡದೀನಿ, ನಿಂದ್ಯಾಕ ತಪ್ತದ ಗಾಡಿ ಗಟ್ರಕ್ಕೆ ಯಾಕೆ ಜಗ್ತದ?
ಹಾ ಹಾ ಹೌದ್ ಹೌದು.
ನಾ ಗಾಡಿ ಅಂದ್ರೆ ತಿಳ್ಕೊಳ್ಳೋಲ್ಲಿ ಬಹಳ ಅನಾರ್ಥ ಅದಾವ ಎತ್ತ ಎನ್ನ.
ಬಾಳ ಅರ್ಥ ಅದ್ರಿಪ್ಪ ತಿಳ್ಕೊಳ್ಳೋದ್ರೊಳಗ.
ಆ ತಿಳ್ಕೊಳ್ಳಲ್ಲಿ ಬಹಳ ನೀ ಅನಾರ್ಥ ತಿಳ್ಕೊಬೇಡ.
ಹಾ ಹಾ
ಬಹಳ ಫಾಸ್ಟ್ ಹೋಗಿರ್ತದ ಗಾಡಿ.
ಹೌದೌದು.
ಅಣ್ಣನ ಗಾಡಿ ಮುಂದದ, ನನ್ನ ಗಾಡಿ ಹಿಂದದ.
ಹೌದ್ ಹೌದು.
ಜೋರ ಕಡ್ತ ಒಂದು ಸಂದರ್ಭದ ಹವಾ ಹೋಗಿ ಪಂಚರ್ ಆಯ್ತಪ್ಪ ಅಂದ್ರ ಗಾಡಿ ಗಟ್ರಕನೆ ಎಳಿತದ.
ಹಾ ಹಾ ಹಾ
ಗಾಡಿ ಹೊಡಿಯೋ ಡ್ರೈವರ್ಗೇನೆ ಗೊತ್ತದು, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಹಂಗೇನ ಸ್ವಲ್ಪ ಗಟಾರಕ್ಕೆ ಬತ್ತ ಬಂದ್ರ ಅಣ್ಣ ಏನಾರ ಎತ್ತಿ ಇಟ್ಟಿಗಿಟ್ಟಾನು ಅಂತೇಳಿ ನಾನು ಮಾತಾಡಿದೆ.
ಹೌದ್ ಹೌದು.
ಅಣ್ಣ ರೂಟನೇ ಬ್ಯಾರೆ ಹಿಡ್ದಾನ.
ಹಾ ಹಾ
ಯಾಕಂದ್ರ ತಿಳ್ಕೊಳ್ಳಲ್ಲಿ ಬಹಳ ಅರ್ಥ ಅದಾವನ್ನ.
ಹೌದ್ ಹೌದು.
ಹಂಗೇನ ನೀ ತಿಳ್ಕೊಳಕ್ ಹೋಗ್ಬೇಡ.
ಹಾ ಹೆಂಗ್ರಿಪ್ಪ?
ಇದು ಹ್ಯಾಂಗ ಆಗ್ತದ ಗೊತ್ತನ? ಅರ್ಜುಗುಣಿಗಿ ಅಂತ ಗ್ರಾಮದಾಗ ಆ ಒಬ್ಬಗ ಬಹಳ ಕಷ್ಟ ಹತ್ತಿತ್ತು, ಮನೆಯೊಳಗ ಕಂಟಕ್ ಹತ್ತಿತ್ತು.
ಹಾ ಹಾ ಬಾಳ ಕಷ್ಟ ಹತ್ತಿತ್ತು. ಹೌದ್ ಹೌದು.
ಕಷ್ಟ ಬಂದಂತ ಸಂದರ್ಭದಾಗ ಎಲ್ಲಾ ದೇವರ ಗುಡಿಗೆ ಹೋಗಿ ದೇವರ ದಿಂಡ್ರ ಎಲ್ಲಾ ಮುಗಿದು ಲಾಸ್ಟ್ ಜ್ಯೋತಿಷ್ಯಗಾರನ ಕಡೆ ಹೋದವ.
ಹಾ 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 ಹೌದ್ ಹೌದ್ರಿಪ್ಪ.
ಜ್ಯೋತಿಷ್ಯಗಾರನ ಕಡೆ ಹೋಗಿ ಒಂದು ಕಾರ್ಡ್ ಕೊಟ್ಟ ಜ್ಯೋತಿಷ್ಯ ಕೇಳಕ್ ನನಗ್ ಬಾಳ ಈ ವರ್ಷಾಂಗಟ್ಲೆ ಬರೀ ಕಂಟಕೆ ಹತ್ತದ ಮನ್ಯಾಗ, ನಂದು ಈ ಹಣೆ ಬರದಾಗರ ಏನೈತಿ ನೋಡು ಅಂತೇಳಿ ಜ್ಯೋತಿಷ್ಯಗಾರನ ಕೇಳಿದ.
ಹಾ ಹಾ ಏನಂದ್ರಿಪ್ಪ ಜ್ಯೋತಿಷ್ಕಾರ ಅದಕ್ಕ?
ಜ್ಯೋತಿಷ್ಯಗಾರ ಹೇಳ್ತಾ ತಗದ ನೋಡಿ, ನಿನ್ನ ಹೆಸರು ದುಂಡಪ್ಪ ಐತೆ ನಂದವ.
ಹಾ ಹಾ
ಹ್ಞೂ ಯಪ್ಪ ಅಂದವ.
ಹಾ ಹಾ
ನಿನ್ನ ಹೆಂಡತಿ ಹೆಸರು ದುಂಡವ್ವ ಐತೆ ನಂದ.
ಹೌದ್ ಹೌದು.
ಅದಕ್ಕೂ ಕರೇನೆ ಅಂದ.
ಹಾ ಹಾ
ಎರಡು ಗಂಡ ಎರಡು ಹೆಣ್ಣು ಮಕ್ಕಳು ಅದಾವನಂತ ಕೇಳಿದ.
ಹಾ ಹಾ ಅದಕ್ಕೂ ಖರೇನ ಅಂದ.
ಅದಕ್ಕೂ ಕರೇನ ಅಂದ. ಕರೇನ ಅಂದ ಇವ್ ಮನಸ್ಸಿನಾಗ ತಿಳ್ಕೊಂಡ ಕಷ್ಟ ಕಂಟಕ್ ಹತ್ತಿತ್ಲ ಇವಾಗ.
ಹಾ ಹಾ
ಆ ವ್ಯಕ್ತಿ ಈ ಜ್ಯೋತಿಷ್ಯಗಾರ ಬಹಳ ಶಾಣೆ ಅದಾನಂತ ತಿಳ್ಕೊಂಡವು.
ಹೌದ್ ಹೌದ್ರಿಪ್ಪ.
ಯಾಕ ನನ್ನ ಹೆಂಡತಿ ಹೆಸರು ಹೇಳ್ತಾನ, ನನ್ನ ಹೆಸರು ಹೇಳ್ತಾನ, ನನ್ನ ಮಕ್ಕಳ ಹೆಸರು ಹೇಳ್ತಾನ, ಮಕ್ಕಳು ಎಷ್ಟು ಮಂದಿ, ಮೊಮ್ಮಕ್ಕಳು ಮಕ್ಕಳು ಎಷ್ಟು ಮಂದಿ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲ ನಮ್ಮ ಮನೆ ಕುಂಡ್ಲಿನೇ ಹೇಳಕತ್ತಾನ.
ಹಾ ಹಾ ನನ್ನ ಮಕ್ಕಳ ಹೆಸರು ಹೇಳ್ತಾನ. ಹಾ ಹಾ
ಇವ್ ಬಹಳ ಶಾಣೆ ಅದಾನಂತ ತಿಳ್ಕೊಂಡ.
ಹೌದ್ ಹೌದು.
ಇದೆಲ್ಲಾ ವಿಷಯ ನನ್ನ ಹೆಂಡತಿ ವಿಷಯ, ನಮ್ಮ ಹೆಸರು ನಿನಗೆ ಹಂಗ ಕೂನ ಅಂದವ.
ಹೌದ್ ಹೌದ್ರಿಪ್ಪ.
ಅವಾಗ ಜ್ಯೋತಿಷ್ಯಗಾರ ಹೇಳಿದತ್ತ,
ಏನಂತ ಹೇಳಿದ್ರಿಪ್ಪ ಜ್ಯೋತಿಷ್ಕಾರ?
ಏ ಕೋಡಿ, ಆ ಜ್ಯೋತಿಷ್ಯ ಕೇಳಾಕ ಬರ್ಬೇಕಾದ್ರ ಜಾತಕ ಕಾರ್ಡ್ ತರಬೇಕು, ರೇಷನ್ ಕಾರ್ಡ್ ತರಬಾರ್ದಂದತ್ತ.
ಹಾ ಹಾ ಹೌದ್ ಹೌದು.
ಎನ್ನ ನೀ ಬಹಳ ಶಾನೆ ಅದರ ತಿಳ್ಕೊಂಡಿ ನಿನ್ನ ಮನದಾಗ ತಿಳ್ಕೊಂಡು ಮಾತಾಡ್ಲಿಕ್ಕತ್ತಿದೆ ಕರೆ, ಅರ್ಥಕ್ಕ ಅನಾರ್ಥ ತಿಳ್ಕೋಬೇಡ, ಹೌದಿಲ್ಲ?
ಹಾ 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 ಹೌದ್ ಹೌದು.
ನೀ ಬಾಳ ಚಂದ ಸುತ್ತು ಬಳಸಿ ತಲಿ ಹ್ಯಾಂಗಿರ್ಬೇಕಂದ್ರ ತಲಿಯೊಳಗ ಎಟ್ಟ ಪ್ರಕಾರ ಅದಾವ, ಹೆಂಗ್ ಹೆಂಗ್ ಯಾವ್ಯಾವ ತಲಿ ಏನೇನು ಕೆಲಸ ಮಾಡ್ತದ ಎಲ್ಲ ಹೇಳಕತ್ತಿದ್ದನ್ನ.
ಹೌದ್ರಿಪ್ಪ. ಹಾ ಹಾ ಹೌದ್ ಹೌದ್ರಿಪ್ಪ, ಹೇಳಿಕತ್ತಿದ.
ಸಾವಿರ ತಲಿದಿಂದ ಒಂದು ತಲಿದಿಂದ ಸಾವಿರ ತಲಿ ಮಠ ಹೇಳ್ತೀನಿ.
ಹೌದ್ ಹೌದು.
ಒಂದು ತಲಿದಿಂದ ಸಾವಿರ ತಲಿ ಮಟ್ಟ.
ಸಾವಿರ ತಲೆ ಮಟ್ಟ ರೀ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಆ ವಿಷಯ ನನಗ ನಿನಗ ನಡೆದಿಲ್ಲ ಅಣ್ಣ. ಇಲ್ಲಿ ಸುಳ್ಳ ಸುತ್ತು ಬಳಸಿ ವ್ಯವಹಾರ ಆಗೋದು ಬೇಡ.
ಹೌದೌದು. ಹಾ ಹಾ.
ಹಣೆ ಮತ್ತು ಪಾದ ಅಟ್ಟೆ ವಿಷಯ ಚರ್ಚೆ ಆಗಬೇಕಾಗ್ಯದ.
ಹೌದು.
ಮೇಲಾಗ ಎರಡ ಒಂದು ಸಿದ್ಧಾರ್ಥಿಕ ವಿಷಯ ಆಗಲಿ, ಒಂದು ಪುರಾಣ ಬದಲಿ ಒಂದು ಪ್ರಶ್ನೆ ಕೇಳ್ರಿ ಅಂತೇಳಿ ತುಕಾರಾಮ ಸರ್ ಹೇಳಿ ಹೇಳ್ಯಾರ ಹೇಳ್ಯಾರ.
ಹಾ. ಕಮಿಟಿಯವ್ರು ಹೇಳೋದಾಗಿದ್ರಿ. ಹಾ ಹಾ.
ಇನ್ನ ನಿಂದು ಪಾದ ಮತ್ತು ಹನಿ ವಿಷಯದೊಳಗ ಹನಿ ವಿಷಯದಾಗ ಅನ್ನ ಏನು ಮಾತಾಡೋಣ, ಪಾದ ನಮ್ಮದು ಹೆಂಗ ಶ್ರೇಷ್ಠ ಐತಿ ಅನ್ನೋದು ಮುಂದೆ ಮಾತಾಡೋಣ ಕೇಳು.
ಹಾ. ಹೌದು ಹೌದು.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಹಾಕ ಮಾಳಪ್ಪ ನೆಲಸಿ ಕಟ್ಟಿ ನೋಡಿ ಆಗತಾವ ಯೋಗದ ಅಮಾವಾಸ್ ಮುಗುಳ ಸೋಮಿತ್ರ ಸಾಹಿತ್ಯ ಸೋಬಿಸ.
ನೆಲಸೆ ಅಮಾವಾಸ್ಯೆ. ಏ ಬೆಳಗಾವ ಜಿಲ್ಲಾ ಯರಗಟ್ಟೆ ತಾಲೂಕ ಮುಗುಳದಾಗ ಮಾಳಪ್ಪ ನೆಲಸಿ ಗಟ್ಟಿ ನುಡಿಯಾಗತಾವ ಯೋಗದ ಅಮಾವಾಸ್ಯೆ ಮುಗಳ ಸೋಮತ್ರ ಸಾಹಿತ್ಯ ಶೋಭೇಶೆ.